ನಮಸ್ಕಾರ. Drawn and Redrawn: The Making of India's Internal Boundaries podcast ಸರಣಿಗೆ ಸ್ವಾಗತ. ಈ ಪಾಡ್ಕ್ಯಾಸ್ಟ್ ಇಂಡಿಯಾ ಸ್ಟೇಟ್ ಸ್ಟೋರೀಸ್ ಯೋಜನೆಯ ಭಾಗವಾಗಿದೆ. ಇದು ಕಳೆದ 150 ವರ್ಷಗಳಲ್ಲಿ ಭಾರತದ ಆಂತರಿಕ ರಾಜಕೀಯ ಮತ್ತು ಆಡಳಿತಾತ್ಮಕ ಗಡಿಗಳಲ್ಲಿನ ಬದಲಾವಣೆಗಳನ್ನು ಅಧ್ಯಯನ ಮಾಡುತ್ತದೆ. ಈ ಯೋಜನೆಯನ್ನು ಪುಣೆಯ ಫ್ಲೇಮ್ ವಿಶ್ವವಿದ್ಯಾಲಯದ Center for Legislative Education and Research ಸಹಯೋಗದೊಂದಿಗೆ ನಡೆಸಲಾಗುತ್ತದೆ. ಹಿಂದಿನ ಕಂತಿನಲ್ಲಿ ನಾವು ಭಾರತದ ರಾಜಪ್ರಭುತ್ವದ ರಾಜ್ಯಗಳ ಏಕೀಕರಣ ಪ್ರಕ್ರಿಯೆಯ ಅವಲೋಕನವನ್ನು ನೋಡಿದ್ದೇವೆ. ಈ ಕಂತಿನಲ್ಲಿ ನಾವು ರಾಜರಾಜ್ಯಗಳ ಏಕೀಕರಣದ ಸಂಕೀರ್ಣ ಪ್ರಕ್ರಿಯೆಯನ್ನು ರೂಪಿಸಿದ ನಾಲ್ಕು ಪ್ರಮುಖ ಕಾನೂನು ದಾಖಲೆಗಳನ್ನು ನೋಡೋಣ. ಈ ದಾಖಲೆಗಳು ಏನೆಂದರೆ ಸೇರ್ಪಡೆಯ ಸಾಧನ ಇನ್ಸ್ಟ್ರುಮೆಂಟ್ ಆಫ್ ಆಕ್ಸೆಷನ್, ಸ್ಥಗಿತ ಒಪ್ಪಂದ ಸ್ಟ್ಯಾಂಡ್ ಸ್ಟಿಲ್ ಅಗ್ರಿಮೆಂಟ್, ವಿಲೀನ ಒಪ್ಪಂದ ಮರ್ಜರ್ ಅಗ್ರಿಮೆಂಟ್ ಮತ್ತು Covenants. ಈ ದಾಖಲಾತಿಗಳು ರಾಜ್ಯಗಳ ಮತ್ತು ಭಾರತದ ಹೊಸ ಡೊಮಿನಿಯನ್ ನಡುವಿನ ವಿಕಸನಗೊಳ್ಳುತ್ತಿರುವ ಸಂಬಂಧವನ್ನು ರೂಪಿಸುವಲ್ಲಿ ವಿಶಿಷ್ಟ ಪಾತ್ರವನ್ನು ವಹಿಸಿದವು. ಈ ಚರ್ಚೆಯು ಇಂಡಿಯಾ ಸ್ಟೇಟ್ ಸ್ಟೋರೀಸ್ನಲ್ಲಿ ನಮ್ಮ ತಂಡವು ಬರೆದ ಅನುಗುಣವಾದ ಲೇಖನವನ್ನು ಆಧರಿಸಿದೆ. ಈ ಲೇಖನಗಳನ್ನು ಗೂಗಲ್ನ NotebookLM ಸಹಾಯದಿಂದ ಆಡಿಯೋ ಸಂಭಾಷಣೆಗಳಾಗಿ ಪರಿವರ್ತಿಸಲಾಗಿದೆ. ನೀವು ಪ್ರದರ್ಶನದ ಟಿಪ್ಪಣಿಗಳಲ್ಲಿ ಸಂಬಂಧಿತ ಲೇಖನ ಲಿಂಕ್ ಅನ್ನು ಕಾಣಬಹುದು. ಸರಿ, ಹಾಗಿದ್ರೆ ಭಾರತದ ಏಕೀಕರಣ ಅನ್ನೋದು ಅದು ಬರೀ ರಾಜಕೀಯ ಇಚ್ಛಾಶಕ್ತಿ ಮಾತ್ರ ಅಲ್ಲ ಅಲ್ವಾ? ಅದರ ಹಿಂದೆ ಒಂದು ದೊಡ್ಡ, ಅಂದ್ರೆ ಸಂಕೀರ್ಣವಾದ ಕಾನೂನು ಪ್ರಕ್ರಿಯೆನೇ ಇತ್ತು ಅನ್ನೋದು ಸ್ಪಷ್ಟ.
ಹೌದು, ಖಂಡಿತ.
ನೂರಾರು ರಾಜಪ್ರಭುತ್ವದ ರಾಜ್ಯಗಳು, ಪ್ರತಿಯೊಂದಕ್ಕೂ ಅದರದ್ದೇ ಆದ ಇತಿಹಾಸ, ಸ್ಥಾನಮಾನ ಎಲ್ಲವನ್ನೂ ಒಟ್ಟಿಗೆ ತರೋದು ಅಂದ್ರೆ ಅದು ಸುಲಭದ ಮಾತೇ ಆಗಿರ್ಲಿಲ್ಲ.
ನಿಜ.
ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಎಲ್ಲ ರಾಜ್ಯಗಳಿಗೂ ಒಂದೇ ರೀತಿಯ ಒಪ್ಪಂದ ಮಾಡ್ಕೊಂಡಿಲ್ಲ. ಬದಲಾಗಿ ನಾಲ್ಕು ಬೇರೆ ಬೇರೆ ರೀತಿಯ ಕಾನೂನು ದಾಖಲೆಗಳನ್ನ ಬಳಸಿದ್ದಾರೆ.
ಹೌದು.
ಬಹುಶಃ ನಮ್ಮ ನಾಯಕರ ಚಾಣಾಕ್ಷತನ ಇದ್ದದ್ದೇ ಒಂದು ಸೈಜು ಎಲ್ರಿಗೂ ಆಗಲ್ಲ ಅಂತ ಅರ್ಥ ಮಾಡ್ಕೊಂಡಿದ್ರಲ್ಲ ಅನ್ಸುತ್ತೆ. ಅದಕ್ಕೆ ಅವರು ಈ ನಾಲ್ಕು ಬೇರೆ ಬೇರೆ ಕಾನೂನು ಅಸ್ತ್ರಗಳನ್ನ ರೆಡಿ ಮಾಡಿದ್ರು.
ಹೌದು, ಅದು ಸಂದರ್ಭಕ್ಕೆ ತಕ್ಕ ಹಾಗೆ.
ಹಾಗಾದ್ರೆ ಮೊದಲಿಗೆ ಸೇರ್ಪಡೆಯ ಸಾಧನ ಅಥವಾ ಇನ್ಸ್ಟ್ರುಮೆಂಟ್ ಆಫ್ ಆಕ್ಸೆಷನ್, ಅಂದ್ರೆ IOA ಅಂತಾರಲ್ಲ, ಅದರಿಂದ ಶುರು ಮಾಡೋಣ. ಇದು ಫಸ್ಟ್ ಸ್ಟೆಪ್ ಅಲ್ವಾ?
ಖಂಡಿತವಾಗಿಯೂ. ಈ IOA ಅನ್ನೋದೇನಪ್ಪಾ ಅಂದ್ರೆ ಮೂಲತಃ 1935ರ ಭಾರತ ಸರ್ಕಾರದ ಕಾಯ್ದೆಯಲ್ಲೇ ಇದ್ರ ಬಗ್ಗೆ ಪ್ರಸ್ತಾಪ ಇತ್ತು.
ಓ, ಹಾಗಾ?
ಹೌದು. ಆಗ ಬ್ರಿಟಿಷರು ಭಾರತದ ಸಂಸ್ಥಾನಗಳು ಮುಂದೆ ರಚನೆ ಆಗಬಹುದಾದ ಒಂದು ಫೆಡರೇಷನ್ ಆಫ್ ಇಂಡಿಯಾಗೆ ಸೇರ್ಬೇಕು ಅಂದ್ರೆ ಇದೇ ತರಹದ ಒಂದು ಸಾಧನವನ್ನ ಬಳಸಬಹುದು ಅಂತ ಹೇಳಿದ್ರು.
ಆಮೇಲೆ ಸ್ವಾತಂತ್ರ್ಯ ಬಂದ್ಮೇಲೆ ಇದೇ ಒಂದು ಲೀಗಲ್ ಫ್ರೇಮ್ವರ್ಕನ್ನ ಯೂಸ್ ಮಾಡಿಕೊಂಡು ರಾಜಪ್ರಭುತ್ವದ ರಾಜ್ಯಗಳನ್ನ ಹೊಸದಾಗಿ ಹುಟ್ಟಿದ ಭಾರತದ ಡಾಮಿನಿಯನ್ಗೆ ಸೇರಿಸ್ಕೊಳ್ಳೋಕೆ ನಿರ್ಧಾರ ಮಾಡಿದ್ರು.
ಸರಿ.
ಒಬ್ಬ ರಾಜ ಅಥವಾ ಆಡಳಿತಗಾರ ಈ ಐಒಎಗೆ ಸೈನ್ ಮಾಡಿದ್ರೆ ತಾತ್ವಿಕವಾಗಿ ಆ ರಾಜ್ಯ ಪರ್ಮನೆಂಟ್ ಆಗಿ ಭಾರತದ ಭಾಗ ಆಯಿತು ಅಂತಾನೆ ಅರ್ಥ. ಅಂದ್ರೆ ಯುದ್ಧ ಅಥವಾ ಕ್ರಾಂತಿ ಅಂತ ಅಸಾಧಾರಣ ಸಂದರ್ಭಗಳನ್ನ ಬಿಟ್ಟು.
ಹಾಗಾದ್ರೆ ಈ ಐಒಎ ಮೂಲಕ ಆಡಳಿತಗಾರರು ಏನನ್ನ, ಅಂದ್ರೆ ಯಾವ ಅಧಿಕಾರವನ್ನ ಬಿಟ್ಕೊಡ್ತಿದ್ರು? ಫುಲ್ ಕಂಟ್ರೋಲ್ ಕೊಡ್ತಿದ್ರಾ?
ಇಲ್ಲ ಇಲ್ಲ, ಅದೇ ಇದರ ವಿಶೇಷತೆ. ಐಒಎ ಒಂದು ಸ್ವಲ್ಪ ಲಿಮಿಟೆಡ್ ಅಗ್ರಿಮೆಂಟ್ ಆಗಿತ್ತು. ಇದರ ಮೂಲಕ ಆಡಳಿತಗಾರರು ಕೇವಲ ಮೂರೇ ಮೂರು ಪ್ರಮುಖ ವಿಷಯಗಳಲ್ಲಿ, ಅಂದ್ರೆ ರಕ್ಷಣೆ, ಡಿಫೆನ್ಸ್, ಆಮೇಲೆ ವಿದೇಶಾಂಗ ವ್ಯವಹಾರಗಳು, ಅಂದ್ರೆ ಎಕ್ಸ್ಟರ್ನಲ್ ಅಫೇರ್ಸ್, ಮತ್ತು ಸಂವಹನ, ಕಮ್ಯುನಿಕೇಷನ್ಸ್, ಈ ಮೂರು ವಿಷಯಗಳಲ್ಲಿ ಮಾತ್ರ ತಮ್ಮ ಅಧಿಕಾರವನ್ನ ಭಾರತದ ಡಾಮಿನಿಯನ್ಗೆ ಹಸ್ತಾಂತರಿಸ್ತಿದ್ರು.
ಓ, ಕೇವಲ ಈ ಮೂರು ಮಾತ್ರನಾ?
ಹೌದು. ಅಂದ್ರೆ ಈ ಮೂರು ಕ್ಷೇತ್ರಗಳಿಗೆ ಸಂಬಂಧಪಟ್ಟ ಹಾಗೆ ಕಾನೂನು ಮಾಡೋ ಅಧಿಕಾರ ಡೊಮಿನಿಯನ್ ಶಾಸಕಾಂಗಕ್ಕೆ, ಅದನ್ನು ಜಾರಿ ಮಾಡೋ ಅಧಿಕಾರ ಗವರ್ನರ್ ಜನರಲ್ಗೆ ಮತ್ತು ಸಂಬಂಧಪಟ್ಟ ಕೇಸುಗಳಲ್ಲಿ ನ್ಯಾಯ ಹೇಳೋ ಅಧಿಕಾರ ಫೆಡರಲ್ ಕೋರ್ಟ್ಗೆ ಸಿಗ್ತಿತ್ತು.
ಇದು ಒಂದ್ ರೀತಿ ಚಾಣಾಕ್ಷ ನಡೆ ಅಂತ ಕಾಣಿಸ್ತೈತೆ. ಆರಂಭದಲ್ಲೇ ಪೂರ್ತಿ ಅಧಿಕಾರ ಕೇಳಿದ್ರೆ ಒಪ್ಪೋದು ಕಷ್ಟ ಆಗ್ತಿತ್ತೇನೋ.
ಖಂಡಿತ. ಅದೂ ಅಲ್ಲದೆ ಈ ಮೂರು ವಿಷಯಗಳು ದೇಶದ ಭದ್ರತೆ ಮತ್ತು ಏಕತೆಗೆ ತುಂಬಾ ತುಂಬಾ ಮುಖ್ಯವಾಗಿದ್ದು.
ಇದು ಸ್ವಯಂಪ್ರೇರಿತವಾಗಿತ್ತು ಅಂತ ಹೇಳಿದ್ರು ಎಲ್ರೂ ಅಷ್ಟು ಸುಲಭವಾಗಿ ಒಪ್ಕೊಂಡ್ರಾ? ಇಲ್ಲಿ ಸರ್ದಾರ್ ಪಟೇಲ್, ವಿಪಿ ಮೆನನ್ ಇವರ ಪಾತ್ರ ಬಹಳ ಮುಖ್ಯ ಅಲ್ವಾ?
ಖಂಡಿತ ಖಂಡಿತ. ಟೆಕ್ನಿಕಲಿ ಇದು ವಾಲಂಟರಿ ಅಕ್ಸೆಷನ್. ಆದರೆ ರಿಯಾಲಿಟಿಯಲ್ಲಿ ಸರ್ದಾರ್ ಪಟೇಲ್, ಆಮೇಲೆ ರಾಜ್ಯಗಳ ಸಚಿವಾಲಯದ ಸೆಕ್ರೆಟರಿ ವಿಪಿ ಮೆನನ್ ಮತ್ತು ಲಾರ್ಡ್ ಮೌಂಟ್ ಬ್ಯಾಟನ್ ಇವರೆಲ್ಲ ರಾಜರನ್ನ ಒಪ್ಪಿಸೋದ್ರಲ್ಲಿ ದೊಡ್ಡ ಪಾತ್ರ ವಹಿಸಿದ್ರು. ನೋಡಿ, ಹೆಚ್ಚಿನ ರಾಜ್ಯಗಳು ಜಿಯೋಗ್ರಾಫಿಕಲಿ ಭಾರತದ ಒಳಗೆ ಇದ್ದು ಪ್ರತ್ಯೇಕವಾಗಿರೋಕೆ ಸಾಧ್ಯನೇ ಇಲ್ಲ ಅನ್ನೋದನ್ನ ಒತ್ತಿ ಹೇಳಿದ್ರು. ಮಾತುಕತೆ ನಡೆತು ಕೆಲವು ಆಮಿಷಗಳು, ಅಂದ್ರೆ ಪ್ರಿವಿ ಪರ್ಸ್, ಕೆಲವು ಸವಲತ್ತುಗಳು, ಕೆಲವೊಮ್ಮೆ ಸ್ವಲ್ಪ ಒತ್ತಡನೂ ಇತ್ತು. ಹೀಗೆ ಬೇರೆ ಬೇರೆ ತಂತ್ರಗಳನ್ನ ಬಳಸ್ತರು. ಆದರೆ ರಾಜರ ಹಿತಾಸಕ್ತಿಗಳನ್ನು ಸ್ವಲ್ಪ ಗಮನದಲ್ಲಿಟ್ಕೊಂಡಿದ್ರು.
ಅಂದ್ರೆ ಈ ಐಒಎ ರಾಜರಿಗೆ ಕೆಲವೊಂದು ಸೇಫ್ಗಾರ್ಡ್ಸ್, ಭದ್ರತೆಗಳನ್ನು ಕೊಟ್ಟಿತ್ತಾ?
ಅದು ಸರಿ. ಮುಖ್ಯವಾಗಿ ಎರಡು ಭರವಸೆಗಳಿದ್ವು. ಒಂದು, ಈ ಐಒಎಯ ನಿಯಮಗಳನ್ನ ಭಾರತದ ಸ್ವಾತಂತ್ರ್ಯ ಕಾಯ್ದೆ 1947 ಅಥವಾ ಗವರ್ಮೆಂಟ್ ಆಫ್ ಇಂಡಿಯಾ ಆಕ್ಟ್ ಅನ್ನ ತಿದ್ದುಪಡಿ ಮಾಡಿ ಬದಲಾಯಿಸೋ ಹಾಗಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ರು. ಒಂದು ವೇಳೆ ಆಡಳಿತಗಾರನೇ ಒಂದು ಸಪ್ಲಿಮೆಂಟರಿ ಇನ್ಸ್ಟ್ರುಮೆಂಟ್ ಅಂತ ಸಹಿ ಹಾಕಿ ಒಪ್ಕೊಂಡ್ರೆ ಮಾತ್ರ ಬದಲಾವಣೆ ಸಾಧ್ಯ ಇತ್ತು. ಎರಡನೆಯದಾಗಿ, ಈ ಐಒಎಗೆ ಸಹಿ ಹಾಕಿದ ತಕ್ಷಣ ಮುಂದೆ ಭಾರತ ರಚಿಸೋ ಸಂವಿಧಾನವನ್ನ ಒಪ್ಕೊಳ್ಳೇಬೇಕು ಅನ್ನೋ ಯಾವುದೇ ಕಮಿಟ್ಮೆಂಟ್ ಇಲ್ಲ ಅಂತಾನೂ ಗ್ಯಾರಂಟಿ ಕೊಟ್ರು.
ಇದು ಬಹುಶಃ ರಾಜರಿಗೆ ಅವರ ಸ್ವಾಯತ್ತತೆ ಬಗ್ಗೆ ಇದ್ದ ಭಯವನ್ನ ಸ್ವಲ್ಪ ಕಡಿಮೆ ಮಾಡಿರ್ಬೇಕು ಅಲ್ವಾ?
ಹೌದು, ಖಂಡಿತ.
ಇಲ್ಲಿ ಇನ್ನೊಂದು ಕ್ಯೂರಿಯಸ್ ವಿಷಯ ಅಂದ್ರೆ, ಎಲ್ಲಾ ರಾಜ್ಯಗಳಿಗೂ ಒಂದೇ ತರಹದ ಐಒಎ ಇರ್ಲಿಲ್ಲ ಅಂತ ಹೇಳಿದ್ರಿ. ಹಾಗಾದ್ರೆ ವ್ಯತ್ಯಾಸಗಳೇನಿದು? ಚಿಕ್ಕಪುಟ್ಟ ರಾಜ್ಯಗಳ ಪರಿಸ್ಥಿತಿ ಹೇಗಿತ್ತು?
ಹೌದು, ಅದು ಬಹಳ ಮುಖ್ಯವಾದ ಪಾಯಿಂಟ್. ಸುಮಾರು 140 ದೊಡ್ಡ, ಅಂದ್ರೆ ಪೂರ್ಣ ಅಧಿಕಾರ ವ್ಯಾಪ್ತಿಯ ರಾಜ್ಯಗಳು, ಫುಲ್ಲಿ ಎಂಪವರ್ಡ್ ಸ್ಟೇಟ್ಸ್ ಅಂತೀವಲ್ಲ, ಅವು ಒಂದು ಸ್ಟ್ಯಾಂಡರ್ಡ್ ಐಒಎಗೆ ಸಹಿ ಹಾಕಿದ್ವು. ಅದು ನಾನು ಮೊದಲೇ ಹೇಳಿದಾಗೆ ಕೇವಲ ಮೂರು ವಿಷಯಗಳಿಗೆ ಲಿಮಿಟೆಡ್ ಆಗಿತ್ತು. ಆದರೆ ನೂರಾರು ಚಿಕ್ಕ ಚಿಕ್ಕ ಸಂಸ್ಥಾನಗಳಿದ್ವು. ಕೆಲವು ಸೆಮಿ ಜೂರಿಸ್ಡಿಕ್ಷನಲ್, ಇನ್ನು ಕೆಲವು ನಾನ್ ಜೂರಿಸ್ಡಿಕ್ಷನಲ್ ಎಸ್ಟೇಟ್ಸ್, ತಾಲೂಕುಗಳು.
ಹೌದು ಹೌದು.
ಅವು ಇಂಡಿಪೆಂಡೆಂಟ್ ಆಗಿ ಅಡ್ಮಿನಿಸ್ಟ್ರೇಷನ್ ನಡೆಸೋ ಸ್ಥಿತಿಯಲ್ಲೇ ಇರಲಿಲ್ಲ. ಅವುಗಳಿಗಾಗಿ ಒಂದು ಬೇರೆನೇ ರೀತಿಯ ಐಒಎ ಅನ್ನ ರೆಡಿ ಮಾಡಿದ್ರು.
ಓ, ಸ್ಪೆಷಲ್ ಐಒಎನಾ?
ಹೌದು. ಈ ವಿಶೇಷ ಐಒಎ ಮೂಲಕ ಈ ಸಣ್ಣ ಘಟಕಗಳು ಡಿಫೆನ್ಸ್, ಎಕ್ಸ್ಟರ್ನಲ್ ಅಫೇರ್ಸ್, ಕಮ್ಯುನಿಕೇಷನ್ಸ್ ಜೊತೆಗೆ ಉಳಿದ ಎಲ್ಲ ಅಧಿಕಾರಗಳು ಮತ್ತು ನ್ಯಾಯವ್ಯಾಪ್ತಿ, ಅಂದ್ರೆ ರೆಸಿಡ್ಯೂರಿ ಪವರ್ಸ್ ಅಂಡ್ ಜೂರಿಸ್ಡಿಕ್ಷನ್ ಕೂಡ ಕೇಂದ್ರ ಸರ್ಕಾರಕ್ಕೆ ಬಿಟ್ಕೊಟ್ವು.
ಆದ್ರೂ ಅದನ್ನ ಸೇರ್ಪಡೆ ಅಂತಾನೆ ಕರ್ದ್ರಾ?
ಹೌದು, ಟೆಕ್ನಿಕಲಿ ಅದನ್ನೂ ಆಕ್ಸೆಷನ್ ಅಂತಾನೆ ಕರೆದ್ರು.
ಜಮ್ಮು ಮತ್ತು ಕಾಶ್ಮೀರದ ವಿಷಯದಲ್ಲಿ ಐಒಎ ಇನ್ನೂ ಡಿಫ್ರೆಂಟ್ ಆಗಿತ್ತು ಅಂತ ನಾವು ಕೇಳಿದ್ವಿ. ಅದ ಸ್ಪೆಷಾಲಿಟಿ ಏನು?
ಹೌದು, ಜಮ್ಮು ಕಾಶ್ಮೀರದ ಮಹಾರಾಜ ಹರಿಸಿಂಗ್ ಅಕ್ಟೋಬರ್ 1947ರಲ್ಲಿ ಸೈನ್ ಮಾಡಿದ ಐಒಎ ಎರಡು ಮುಖ್ಯ ಕಾರಣಕ್ಕೆ ಯುನೀಕ್ ಆಗಿತ್ತು.
ಹೇಳಿ.
ಒಂದು, ಸೇರ್ಪಡೆಯ ಅಂತಿಮ ನಿರ್ಧಾರವನ್ನ ಜನರ ಇಚ್ಛೆಗೆ, ಅಂದ್ರೆ ಪ್ಲೆಬಿಸೈಟ್ ಅಥವಾ ಜನಾಭಿಪ್ರಾಯ ಸಂಗ್ರಹದ ಮೂಲಕ ಬಿಡಲಾಗುವುದು ಅಂತ ಒಂದು ಕಮಿಟ್ಮೆಂಟ್ ಇತ್ತು. ಎರಡು, ಅದರ ಕ್ಲಾಸ್ 7, ಅಂದ್ರೆ ಏಳನೇ ವಿಧಿ ಬಹಳ ಕ್ಲಿಯರ್ ಹೇಳಿತ್ತು, ಈ ಐಒಎಗೆ ಸೈನ್ ಮಾಡೋದ್ರಿಂದ ಭವಿಷ್ಯದ ಭಾರತದ ಸಂವಿಧಾನವನ್ನ ಒಪ್ಕೊಳ್ಳೇಬೇಕು ಅನ್ನೋ ಯಾವುದೇ ನಿರ್ಬಂಧ ಮಹಾರಾಜರ ಮೇಲೆ ಇರೋದಿಲ್ಲ ಅಂತ.
ಇದು ಬೇರೆ ರಾಜ್ಯಗಳಿಗಿಂತ ಭಿನ್ನವಾಗಿತ್ತಲ್ಲ?
ಹೌದು, ಇದು ಇತರ ರಾಜ್ಯಗಳ ಐಒಎಗಿಂತ ಭಿನ್ನವಾದ ಒಂದು ಅಂಶ. ಇದು ಕೇವಲ ಅಕ್ಸೆಷನ್, ಪೂರ್ತಿ ಮರ್ಜರ್ ಅಲ್ಲ ಅನ್ನೋದನ್ನ ಸೂಚಿಸ್ತಾ ಇತ್ತು.
ಹೀಗೆ ಐಒಎದಲ್ಲೇ ರಾಜ್ಯದಿಂದ ರಾಜ್ಯಕ್ಕೆ ವ್ಯತ್ಯಾಸಗಳಿದ್ವು. ಸರಿ, ಬರೀ ಸೇರ್ಪಡೆ ಆದ್ರೆ ಸಾಕಾಗಲ್ಲ, ದಿನನಿತ್ಯದ ಆಡಳಿತ ನಡಿಬೇಕಲ್ವೇ? ಆಗ ಬಂತು ಸ್ಥಗಿತ ಒಪ್ಪಂದ ಅಥವಾ ಸ್ಟ್ಯಾಂಡ್ ಸ್ಟಿಲ್ ಅಗ್ರಿಮೆಂಟ್. ಇದ್ರ ಉದ್ದೇಶವೇನು?
ನೀವು ಹೇಳಿದ್ದು ತುಂಬಾನೇ ಇಂಪಾರ್ಟೆಂಟ್ ಪಾಯಿಂಟ್. ಬ್ರಿಟಿಷರು ಭಾರತ ಬಿಟ್ಟೋದಾಗ ಅವರ ಪ್ಯಾರಾಮೌಂಟ್ಸಿ, ಅಂದ್ರೆ ರಾಜರ ಮೇಲಿಂದ ಅವರ ಸುಪ್ರೀಂ ಪವರ್ ಎಂಡ್ ಆಯಿತು. ಇದು ಒಂದು ದೊಡ್ಡ ಅಡ್ಮಿನಿಸ್ಟ್ರೇಟಿವ್ ವ್ಯಾಕ್ಯೂಮ್, ಗೊಂದಲವನ್ನೇ ಸೃಷ್ಟಿ ಮಾಡಿಬಿಡ್ತು. ಯಾಕಂದ್ರೆ ಅಲ್ಲಿವರೆಗೂ ಬ್ರಿಟಿಷ್ ಇಂಡಿಯಾ ಮತ್ತು ಈ ರಾಜ್ಯಗಳ ಮಧ್ಯ ನೂರಾರು ಒಪ್ಪಂದಗಳು ಜಾರಿಯಲ್ಲಿದ್ವು. Customs, railway, post, telegraph, currency, ಹೀಗೆ ಎಷ್ಟೊಂದು ವಿಷಯಗಳಿಗೆ.
ಹೌದು ಹೌದು.
ಪ್ಯಾರಾಮೌಂಟ್ಸಿ ಹೋದ ತಕ್ಷಣ ಈ ಒಪ್ಪಂದಗಳ ಗತಿ ಏನು, ಅಡ್ಮಿನಿಸ್ಟ್ರೇಷನ್ ಹೇಗೆ ನಡೆಯುತ್ತೆ? ಈ ಅನಿಶ್ಚಿತತೆಯನ್ನ ನಿವಾರಿಸೋಕೆ ಸ್ಥಗಿತ ಒಪ್ಪಂದವನ್ನ ತಂದ್ರು.
ಅಂದ್ರೆ ಇದೊಂದ್ರೀತಿ ಟೆಂಪರರಿ ಅರೇಂಜ್ಮೆಂಟು.
ನಿಖರವಾಗಿ. ಸ್ಟ್ಯಾಂಡ್ ಸ್ಟಿಲ್ ಅಗ್ರಿಮೆಂಟ್ನ ಮುಖ್ಯ ಉದ್ದೇಶವೇ ಅಡ್ಮಿನಿಸ್ಟ್ರೇಟಿವ್ ಕಂಟಿನ್ಯೂಟಿಯನ್ನ ಕಾಪಾಡೋದು. ಅಂದ್ರೆ ಆಲ್ರೆಡಿ ಇರೋ ಒಪ್ಪಂದಗಳು, ಆಡಳಿತಾತ್ಮಕ ವ್ಯವಸ್ಥೆಗಳು ಹೊಸ ಒಪ್ಪಂದಗಳು ಬರೋವರೆಗೂ ಯಥಾಸ್ಥಿತಿಯಲ್ಲಿ, ಅಂದ್ರೆ ಸ್ಟ್ಯಾಂಡ್ ಸ್ಟಿಲ್ ಆಗಿ ಮುಂದುವರಿಯಲಿ ಅನ್ನೋದೇ ಇದರ ಆಶಯ. ಸಾಮಾನ್ಯವಾಗಿ ಒಂದು ರಾಜ್ಯ ಐಒಎಗೆ ಸೈನ್ ಮಾಡಿದ್ರೆ ಮಾತ್ರ ಭಾರತ ಸರ್ಕಾರ ಆ ರಾಜ್ಯದ ಜೊತೆ ಸ್ಟ್ಯಾಂಡ್ ಸ್ಟಿಲ್ ಅಗ್ರಿಮೆಂಟ್ ಮಾಡ್ಕೊಳ್ಳೋಕೆ ರೆಡಿ ಇರ್ತಿತ್ತು.
ಓ, ಅಂದ್ರೆ ಐಒಎಗೆ ಲಿಂಕ್ ಇತ್ತಾ?
ಹೌದು, ಇವು ಟೆಂಪರರಿ ಆಗಿದ್ದು, ಯೂಶುವಲಿ ಒಂದು ವರ್ಷದ ಅವಧಿಗೆ ಅಥವಾ ಹೊಸ ವ್ಯವಸ್ಥೆಗಳು ಜಾರಿಗೆ ಬರೋವರೆಗೂ ಮಾತ್ರ ಇರ್ತಿದ್ದು. ಆದರೆ ಹೈದರಾಬಾದ್ ತರಹ ಕೆಲವು ರಾಜ್ಯಗಳು ಐಒಎಗೆ ಸೈನ್ ಮಾಡ್ದೇನೆ ಬರೀ ಸ್ಟ್ಯಾಂಡ್ ಸ್ಟಿಲ್ ಅಗ್ರಿಮೆಂಟ್ಗೆ ಒತ್ತಾಯಿಸಿದ್ವು. ಅದು ದೊಡ್ಡ ವಿವಾದಕ್ಕೆ ಕಾರಣ ಆಯಿತು. ಕೆಲವು ರಾಜ್ಯಗಳು ಅಗ್ರಿಮೆಂಟ್ನ ಕಂಡೀಷನ್ಸ್ನ ಉಲ್ಲಂಘನೆ ಮಾಡಿದ ಉದಾಹರಣೆಗಳೂ ಇವೆ.
ಸರಿ, ಐಒಎ ಮೂಲಕ ಸೀಮಿತ ಸೇರ್ಪಡೆ ಆಯಿತು, ಸ್ಥಗಿತ ಒಪ್ಪಂದದ ಮೂಲಕ ಅಡ್ಮಿನಿಸ್ಟ್ರೇಟಿವ್ ಕಂಟಿನ್ಯೂಯಿಟಿ ಬಂತು. ಆದ್ರೆ ನಮ್ಮ ನಾಯಕರ ಅಂತಿಮ ಗುರಿ ಪೂರ್ತಿ ಏಕೀಕರಣ ಆಗಿತ್ತಲ್ವಾ? ಇಲ್ಲಿ ವಿಲೀನ ಒಪ್ಪಂದ ಅಂದ್ರೆ ಮರ್ಜರ್ ಅಗ್ರಿಮೆಂಟ್ ಹೇಗೆ ಮುಖ್ಯವಾಗುತ್ತೆ? ಇದು ಐಒಎಗಿಂತ ಹೆಂಗೆ ಬೇರೆ?
ಖಂಡಿತವಾಗಿಯೂ. ಐಒಎ ಅನ್ನೋದು ಫಸ್ಟ್ ಸ್ಟೆಪ್ ಅಷ್ಟೇ. Next logical step complete integration.
ಹೌದು.
ವಿಶೇಷವಾಗಿ ಎಕನಾಮಿಕಲಿ ಅಥವಾ ಅಡ್ಮಿನಿಸ್ಟ್ರೇಟಿವ್ಲಿ ಇಂಡಿಪೆಂಡೆಂಟ್ ಆಗಿ ಉಳಿಯೋಕ್ಕಾಗದ ನೂರಾರು ಸಣ್ಣ ಸಣ್ಣ ರಾಜ್ಯಗಳಿದ್ದು. ಅವುಗಳನ್ನ ಹಾಗೆ ಬಿಟ್ರೆ ಅಡ್ಮಿನಿಸ್ಟ್ರೇಟಿವ್ ಗೊಂದಲ, ಅಸ್ಥಿರತೆ ಉಂಟಾಗ್ತಿತ್ತು. ಈ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಆಗಿ ರಾಜ್ಯಗಳ ಸಚಿವಾಲಯ ವಿಲೀನ ಒಪ್ಪಂದದ ಫಾರ್ಮುಲಾವನ್ನ ಡೆವಲಪ್ ಮಾಡಿತು.
ಓಕೆ, ಇದರ ಉದ್ದೇಶ ಏನಿತ್ತು?
ಉದ್ದೇಶ ಕ್ಲಿಯರ್ ಆಗಿತ್ತು. ಫ್ರಾಗ್ಮೆಂಟೆಡ್ ಸಾವರಿನಿಟಿ, ಅಂದ್ರೆ ಹರಿದು ಹಂಚಿ ಹೋಗಿದ್ದ ಸಾರ್ವಭೌಮತ್ವವನ್ನ ಇಲ್ಲವಾಗಿಸೋದು. ಆಮೇಲೆ ಅಡ್ಮಿನಿಸ್ಟ್ರೇಟಿವ್ ಆಗಿ ಕೊಹೆರೆಂಟ್ ಮತ್ತು ವಯಬಲ್ ಆದ ಪ್ರಾಂತ್ಯಗಳ ಅಥವಾ ಕೇಂದ್ರಾಡಳಿತ ಪ್ರದೇಶಗಳನ್ನ ರಚನೆ ಮಾಡೋದು.
ಹಾಗಾದ್ರೆ ವಿಲೀನ ಒಪ್ಪಂದ ಅಂದ್ರೆ ಆಡಳಿತಗಾರರು ತಮ್ಮ ಎಲ್ಲಾ ಪವರ್ಸ್ ಅನ್ನ ಬಿಟ್ಕೊಡೋದು ಅಂತನಾ?
ಹೌದು, ಅದೇ ಅದರ ಮೂಲತತ್ವ. ಮರ್ಜರ್ ಅಗ್ರಿಮೆಂಟ್ಗೆ ಸೈನ್ ಮಾಡೋದ್ರಿಂದ ಆಡಳಿತಗಾರರು ತಮ್ಮ ರಾಜ್ಯದ ಆಡಳಿತಕ್ಕೆ ಸಂಬಂಧಪಟ್ಟ ಎಲ್ಲಾ ಅಧಿಕಾರಗಳನ್ನ, ಅಂದ್ರೆ ಲೆಜಿಸ್ಲೇಟಿವ್, ಎಕ್ಸಿಕ್ಯೂಟಿವ್, ಜುಡಿಷಿಯಲ್ ಎಲ್ಲವನ್ನು ಕಂಪ್ಲೀಟ್ ಆಗಿ ಭಾರತ ಸರ್ಕಾರಕ್ಕೆ ಹಸ್ತಾಂತರಿಸ್ತಿದ್ರು.
ಇದಕ್ಕೆ ಬದಲಾಗಿ ಅವರಿಗೇನಾದ್ರೂ ಸಿಕ್ತಿತ್ತಾ?
ಹೌದು, ಅದಕ್ಕೆ ಪ್ರತಿಯಾಗಿ ಅವರಿಗೆ ಕೆಲವು ಭರವಸೆಗಳನ್ನ ನೀಡಲಾಗ್ತಿತ್ತು. ಮುಖ್ಯವಾಗಿ ವರ್ಷಕ್ಕೆ ಒಂದು ಪ್ರಿವಿ ಪರ್ಸ್, ಅಂದ್ರೆ ರಾಜಧನ, ಕೆಲವು ಪರ್ಸನಲ್ ಪ್ರಿವಿಲೇಜಸ್, ಅಂದ್ರೆ ಧ್ವಜ, ಬಿರುದುಗಳು, ಗನ್ ಸಲ್ಯೂಟ್ ಇತ್ಯಾದಿ, ಮತ್ತೆ ಅವರ ಪ್ರೈವೇಟ್ ಪ್ರಾಪರ್ಟೀಸ್ನ ಹಕ್ಕುಗಳು, ಇವೆಲ್ಲವನ್ನು ಗ್ಯಾರಂಟಿ ಮಾಡಲಾಗಿತ್ತು.
ಓಕೆ.
ಈ ಒಪ್ಪಂದ ಆದ್ಮೇಲೆ ಆ ರಾಜ್ಯವನ್ನ ಹತ್ತಿರದ ದೊಡ್ಡ ಪ್ರಾಂತ್ಯದ ಜೊತೆ ಮರ್ಜ್ ಮಾಡ್ತಿದ್ರು ಅಥವಾ ಅದನ್ನ ಡೈರೆಕ್ಟ್ ಆಗಿ ಸೆಂಟ್ರಲ್ ಗೌರ್ಮೆಂಟ್ ಅಡ್ಮಿನಿಸ್ಟ್ರೇಷನ್ ಕೆಳಗೆ ಬರೋ ಚೀಫ್ ಕಮಿಷನರ್ಸ್ ಪ್ರಾವಿನ್ಸ್ ಆಗಿ ಚೇಂಜ್ ಮಾಡ್ತಿದ್ರು.
ಈ ವಿಲೀನ ಪ್ರಕ್ರಿಯೆ ಹೇಗ್ ನಡೀತು? ಯಾವ್ಯಾವ ರಾಜ್ಯಗಳು ಈ ರೀತಿ ಮರ್ಜಾದವು?
ಈ ಪ್ರೋಸೆಸ್ ಶುರುವಾಗಿದ್ದೇ 1947 ಡಿಸೆಂಬರಲ್ಲಿ. ಒರಿಸ್ಸಾ ಮತ್ತೆ ಛತ್ತೀಸ್ಗಢದ ರಾಜ್ಯಗಳು, ಅಂದ್ರೆ ಹಿಂದಿನ ಈಸ್ಟರ್ನ್ ಸ್ಟೇಟ್ಸ್ ಏಜೆನ್ಸಿಯ ರಾಜ್ಯಗಳು ಮೊದಲು ವಿಲೀನ ಆದವು.
ಸರಿ.
ಆಮೇಲೆ 1948ರಲ್ಲಿ ಗುಜರಾತ್ ಮತ್ತೆ ಡೆಕ್ಕನ್ನ ರಾಜ್ಯಗಳು ಸೇರಿದವು. ಕ್ರಮೇಣ ಬರೋಡಾ, ಕೋಲಾಪುರ್, ಕೂಚ್ ಬೆಹಾರ್, ಭೋಪಾಲ್, ತ್ರಿಪುರ, ಮಣಿಪುರ, ವಿಂಧ್ಯ ಪ್ರದೇಶ್, ಹಿಮಾಚಲ ಪ್ರದೇಶದ ರಾಜ್ಯಗಳು, ಕಚ್, ಬಿಲಾಸ್ಪುರ್, ಹೀಗೆ ಬಹಳಷ್ಟು ರಾಜ್ಯಗಳು ವಿಲೀನ ಒಪ್ಪಂದಗಳಿಗೆ ಸಹಿ ಹಾಕಿದವು.
ಈ ಒಪ್ಪಂದಗಳಿಗೆ ಸಹಿ ಹಾಕಿದ ಮೇಲೆ ಆ ರಾಜ್ಯಗಳು ತಮ್ಮ ಸಪರೇಟ್ ಪೊಲಿಟಿಕಲ್ ಎಕ್ಸಿಸ್ಟೆನ್ಸ್ ಅನ್ನ ಕಳ್ಕೊಂಡವು.
ಆಗ ಅವರು ಮೊದಲು ಸಹಿ ಹಾಕಿದ ಐಒಎ ಏನಾಯ್ತು?
ಅದು ಸಹಜವಾಗಿಯೇ ಇನ್ವ್ಯಾಲಿಡ್ ಆಯಿತು. ಯಾಕಂದ್ರೆ ಮರ್ಜರ್ ಅಗ್ರಿಮೆಂಟ್ನಲ್ಲೇ ಕಂಪ್ಲೀಟ್ ಪವರ್ ಟ್ರಾನ್ಸ್ಫರ್ ಇತ್ತಲ್ವಾ?
ಹೌದು.
ಈ ವಿಲೀನಗಳು ಮುಂದೆ 1956ರಲ್ಲಿ ನಡೆದ ರಾಜ್ಯಗಳ ಪುನರ್ರಚನೆಗೆ ಒಂದು ರೀತಿ ಫೌಂಡೇಶನ್ ಹಾಕಿದ್ವು ಅಂತ ಹೇಳ್ಬೋದು.
ಸರಿ, ಈಗ ನಾಲ್ಕನೇ ಮತ್ತು ಕೊನೆಯ ಡಾಕ್ಯುಮೆಂಟ್ಗೆ ಬರೋಣ, ಕವೆನೆಂಟ್. ಇದು ಮರ್ಜರ್ ಅಗ್ರಿಮೆಂಟ್ಗಿಂತ ಹೇಗೆ ಭಿನ್ನ? ಇದರ ಅವಶ್ಯಕತೆ ಯಾಕೆ ಬಂತು?
ಕವ್ನೆಂಟ್ ಕೂಡ ಇಂಟಿಗ್ರೇಷನ್ನ ಒಂದು ಇನ್ಸ್ಟ್ರುಮೆಂಟ್, ಆದರೆ ಅದರ ಸ್ವರೂಪ ಸ್ವಲ್ಪ ಬೇರೆ.
ಹೇಗೆ?
ಮರ್ಜರ್ ಅಗ್ರಿಮೆಂಟ್ ಸಾಮಾನ್ಯವಾಗಿ ಒಂದು ರಾಜ್ಯವನ್ನ ಆಲ್ರೆಡಿ ಇರೋ ದೊಡ್ಡ ಪ್ರಾಂತ್ಯಕ್ಕೆ ಸೇರ್ಸೋಕೆ ಅಥವಾ ಅದನ್ನ ಸೆಂಟ್ರಲ್ ಅಡ್ಮಿನಿಸ್ಟ್ರೇಷನ್ಗೆ ತರೋಕೆ ಯೂಸ್ ಆದ್ರೆ, ಕವನೆಂಟನ್ನ ಹಲವಾರು ಸಣ್ಣ ಅಥವಾ ಮೀಡಿಯಂ ಸೈಜ್ನ ಜಿಯೋಗ್ರಾಫಿಕಲಿ ಹತ್ರ ಇರೋ ರಾಜ್ಯಗಳನ್ನ ಒಟ್ಟಿಗೆ ಸೇರಿಸಿ ಒಂದು ಹೊಸ ದೊಡ್ಡ ಅಡ್ಮಿನಿಸ್ಟ್ರೇಟಿವ್ ಯೂನಿಟ್, ಅಂದ್ರೆ ರಾಜ್ಯಗಳ ಒಕ್ಕೂಟ ಅಥವಾ ಯೂನಿಯನ್ ಆಫ್ ಸ್ಟೇಟ್ಸ್ ಅನ್ನ ರಚನೆ ಮಾಡೋಕೆ ಬಳಸ್ತರು.
ಓ, ಅಂದ್ರೆ ಇದು ಹೊಸ ರಾಜ್ಯಗಳನ್ನೇ ಕ್ರಿಯೇಟ್ ಮಾಡೋ ಪ್ರೋಸೆಸ್ ಆಗಿತ್ತಾ?
ಹೌದು, ಇದು ಮರ್ಜರ್ಗಿಂತ ಒಂದು ಸ್ಟೆಪ್ ಮುಂದೆ ಹೋಗಿ ಹೊಸ ರಾಜ್ಯಗಳನ್ನೇ ಸೃಷ್ಟಿ ಮಾಡೋ ಪ್ರಕ್ರಿಯೆ.
ಅಂದ್ರೆ ಒಂದಷ್ಟು ರಾಜರು ಒಟ್ಟಿಗೆ ಸೇರಿ ತಮ್ಮ ರಾಜ್ಯಗಳನ್ನೆಲ್ಲ ಒಂದು ಮಾಡೋಕೆ ಒಪ್ಕೊಳ್ತಿದ್ರಾ?
ಅದೇ ಅದರ ಪ್ರೊಸೀಜರ್. ಕವೆನೆಂಟ್ಗೆ ಸೈನ್ ಮಾಡೋದ್ರಿಂದ ಪಾರ್ಟಿಸಿಪೇಟ್ ಮಾಡೋ ರಾಜ್ಯಗಳ ಆಡಳಿತಗಾರರು ತಮ್ಮ ತಮ್ಮ ರಾಜ್ಯಗಳ ಸಾವರಿನಿಟಿಯನ್ನ, ಅಡ್ಮಿನಿಸ್ಟ್ರೇಟಿವ್ ಪವರ್ಸನ್ನ ತಾವೇ ಕ್ರಿಯೇಟ್ ಮಾಡ್ತಿರೋ ಹೊಸ ಯೂನಿಯನ್ಗೆ ಬಿಟ್ಕೊಡೋಕೆ ಒಪ್ಕೊಳ್ತಿದ್ರು. ಈ ಹೊಸ ಯೂನಿಯನ್ಗೆ ತನ್ನದೇ ಆದ common executive, legislature, judiciary system ಇರ್ತಿತ್ತು. ಆ ಯೂನಿಯನ್ನ ಹೆಡ್ ಆಗಿ ಆಡಳಿತಗಾರರಲ್ಲಿ ಒಬ್ರನ್ನ, ಸಾಮಾನ್ಯವಾಗಿ ಅತಿ ಮುಖ್ಯವಾದ ರಾಜರನ್ನ ರಾಜಪ್ರಮುಖ ಅಂತ ನೇಮಕ ಮಾಡ್ತಿದ್ರು.
ಸರಿ.
ಅವರಿಗೆ ಪ್ರಿವಿ ಪರ್ಸ್ ಇವೆಲ್ಲ.
ಹೌದು, ಮರ್ಜರ್ ಎಗ್ರಿಮೆಂಟ್ನಲ್ಲಿದ್ದ ಹಾಗೇನೆ ಕವೆನೆಂಟ್ಗಳಲ್ಲೂ ವೈಯಕ್ತಿಕ ಆಡಳಿತಗಾರರಿಗೆ privy purse, private properties, privileges, ಆಮೇಲೆ ಅವರ ಗದ್ದುಗೆ ಅಂದ್ರೆ ಸಿಂಹಾಸನದ ಉತ್ತರಾಧಿಕಾರದ ಹಕ್ಕುಗಳು ಇವೆಲ್ಲ ಗ್ಯಾರಂಟಿಯಾಗಿದ್ವು.
ಈ ರೀತಿಯ ರಾಜ್ಯಗಳ ಒಕ್ಕೂಟಗಳಿಗೆ ಕೆಲವು ಎಕ್ಸಾಂಪಲ್ಸ್ ಕೊಡ್ಬೋದಾ?
ಖಂಡಿತ. ಬಹಳಷ್ಟು ಇಂಪಾರ್ಟೆಂಟ್ ಯೂನಿಯನ್ಸ್ ಹೀಗೆ ಫಾರ್ಮ್ ಆದ್ವು. ಉದಾಹರಣೆಗೆ ಸೌರಾಷ್ಟ್ರ ಯೂನಿಯನ್, ಗುಜರಾತ್ನ ಕಥಿಯಾವಾರ್ ಪ್ರದೇಶದ ಬಹಳಷ್ಟು ಚಿಕ್ಕ ರಾಜ್ಯಗಳನ್ನ ಸೇರ್ಸಿ ಮಾಡಿದ್ರು.
ಓಕೆ. ಮತ್ಸ್ಯ ಯೂನಿಯನ್, ಈಗಿನ ರಾಜಸ್ಥಾನದ ಅಲ್ವಾರ್, ಭರತ್ಪುರ್, ಧೋಲ್ಪುರ್, ಕರೋಲಿ ರಾಜ್ಯಗಳಿಂದ. ಆಮೇಲೆ ರಾಜಸ್ಥಾನ್ ಯೂನಿಯನ್, ಇದು ಹಲವು ಸ್ಟೇಜ್ಗಳಲ್ಲಿ ಹಲವಾರು ರಾಜಪೂತ್ ರಾಜ್ಯಗಳನ್ನು ಸೇರಿಸಿ ಕೊನೆಗೆ ಫಾರ್ಮ್ ಆಯಿತು. ಮಧ್ಯ ಭಾರತ್ ಯೂನಿಯನ್, ಗ್ವಾಲಿಯರ್, ಇಂದೋರ್ನಂತಹ ದೊಡ್ಡ ರಾಜ್ಯಗಳು ಸೇರಿ ಮಧ್ಯ ಭಾರತದ ರಾಜ್ಯಗಳಿಂದ ಇದು ಬಂತು. Patiala and East Punjab States Union ಅಂದ್ರೆ ಪೆಪ್ಸು, ಪಂಜಾಬ್ನ ಸಿಖ್ ರಾಜ್ಯಗಳನ್ನು ಸೇರಿಸಿ ಇದನ್ನ ಮಾಡಿದ್ರು.
ಟ್ರಾವಂಕೂರ್ ಕೊಚ್ಚಿನ್. ದಕ್ಷಿಣದ ಈ ಎರಡೂ ಮುಖ್ಯ ರಾಜ್ಯಗಳನ್ನು ಸೇರಿಸಿ ಈ ಯೂನಿಯನ್ ಆಯಿತು.
ಇಲ್ಲಿ ಪ್ರೋಸೆಸ್ ಹೇಗಿತ್ತು? ರಾಜಪ್ರಮುಖರು ಏನ್ ಮಾಡಿದ್ರು?
ಇಲ್ಲಿ ಮೊದಲು ಇಂಡಿವಿಜುವಲ್ ರೂಲರ್ಸ್ ತಮ್ಮ ಪವರ್ಸ್ ಅನ್ನ ಹೊಸ ಯೂನಿಯನ್ಗೆ ಬಿಟ್ಕೊಡ್ತಿದ್ರು. ಆಮೇಲೆ ಆ ಯೂನಿಯನ್ನ ಪರವಾಗಿ ರಾಜಪ್ರಮುಖರು ಭಾರತ ಸರ್ಕಾರದ ಜೊತೆ ಒಂದು ಎಕ್ಸ್ಟೆಂಡೆಡ್ ಐಒಎ, ಅಂದ್ರೆ ಕೇವಲ ಮೂರು ವಿಷಯಗಳಿಗಿಂತ ಜಾಸ್ತಿ ಪವರ್ಸ್ ಇರೋ ಐಒಎಗೆ ಸೈನ್ ಮಾಡ್ತಿದ್ರು.
ಹಾಗಾದ್ರೆ ಈ ನಾಲ್ಕು ದಾಖಲೆಗಳ ಉದ್ದೇಶ, ಸ್ವರೂಪ ಎಲ್ಲ ಬೇರೆ ಬೇರೆ ಆಗಿತ್ತು. ಕೇಳುಗರಿಗೆ ಕ್ಲಿಯರ್ ಆಗೋ ಹಾಗೆ ಇವುಗಳ ನಡುವಿನ ಮೇನ್ ಡಿಫ್ರೆನ್ಸಸ್ ಅನ್ನ ಒಂದ್ಸಲ ಸಮರೈಸ್ ಮಾಡೋದಾದ್ರೆ, ಇದು ಒಂದ್ ರೀತಿ ಮಲ್ಟಿ ಸ್ಟೇಜ್ ಫ್ಲೆಕ್ಸಿಬಲ್ ಸ್ಟ್ರಾಟಜಿ ಆಗಿತ್ತಲ್ವಾ?
ಖಂಡಿತ. ಅದನ್ನೇ ನಾವು ಒನ್ ಸೈಜ್ ಫಿಟ್ಸ್ ಆಲ್ ಅನ್ನೋ ಅಪ್ರೋಚ್ ಅಂತ ಹೇಳ್ಬೋದು. ಅವುಗಳ ವ್ಯತ್ಯಾಸಗಳನ್ನ ಹೀಗೆ ಸಿಂಪಲ್ ಆಗಿ ನೋಡ್ಬೋದು. ಸೇರ್ಪಡೆಯ ಸಾಧನ, ಐಒಎ, ಇದು first step. Limited power transfer, ಕೇವಲ ಮೂರು ವಿಷಯಗಳು. ಇಂಡಿವಿಜುವಲ್ ರೂಲರ್ ಸೈನ್ ಮಾಡಿದ್ರು. ರಾಜ್ಯದ ಸಪರೇಟ್ ಎಕ್ಸಿಸ್ಟೆನ್ಸ್ ಹಾಗೇ ಇತ್ತು. ಸ್ಥಗಿತ ಒಪ್ಪಂದ, ಸ್ಟ್ಯಾಂಡ್ ಸ್ಟಿಲ್ ಅಗ್ರಿಮೆಂಟ್, ಇದು ಟೆಂಪರರಿ ಅರೇಂಜ್ಮೆಂಟ್, ಅಡ್ಮಿನಿಸ್ಟ್ರೇಟಿವ್ ಕಂಟಿನ್ಯೂಟಿಗಾಗಿ ಮಾಡಿದ್ದು. ಐಒಎ ಜೊತೆಗೆ ಇರ್ತಿತ್ತು. ವಿಲೀನ ಒಪ್ಪಂದ, ಮರ್ಜರ್ ಅಗ್ರಿಮೆಂಟ್, ಇದು ಕಂಪ್ಲೀಟ್ ಪವರ್ ಸರೆಂಡರ್. ರಾಜ್ಯ ತನ್ನ ಸಪರೇಟ್ ಎಕ್ಸಿಸ್ಟೆನ್ಸ್ ಅನ್ನ ಕಳ್ಕೊಂಡು ದೊಡ್ಡ ಪ್ರಾಂತ್ಯದ ಭಾಗ ಆಯಿತು ಅಥವಾ ಸೆಂಟ್ರಲ್ ಅಡ್ಮಿನಿಸ್ಟ್ರೇಷನ್ ಕೆಳಗೆ ಬಂತು. ಇದು ಹಳೆ ಐಒಎ ಅನ್ನ ಕ್ಯಾನ್ಸಲ್ ಮಾಡ್ತು. ಕವನೆಂಟ್, ಇದು ಹಲವಾರು ರಾಜ್ಯಗಳನ್ನ ಒಟ್ಟಿಗೆ ಸೇರಿಸಿ ಹೊಸ administrative unit, Union of States ಅನ್ನ ಕ್ರಿಯೇಟ್ ಮಾಡೋಕೆ ಬಳಸಿದ್ರು. ಇಲ್ಲೂ ರೂಲರ್ಸ್ ಪವರ್ ಬಿಟ್ಕೊಟ್ರು, ಆದ್ರೆ ಹೊಸದಾಗಿ ಫಾರ್ಮ್ ಆದ ಯೂನಿಯನ್ಗೆ. ಆಮೇಲೆ ಯೂನಿಯನ್ನ ರಾಜಪ್ರಮುಖರು ಎಕ್ಸ್ಟೆಂಡೆಡ್ ಐಒಐಗೆ ಸೈನ್ ಮಾಡಿದ್ರು.
ಕ್ಲಿಯರ್ ಆಯಿತು.
ಈ ನಾಲ್ಕು ಲೀಗಲ್ ಇನ್ಸ್ಟ್ರುಮೆಂಟ್ಸ್ ಒಂದಕ್ಕೊಂದು ಪೂರಕವಾಗಿ, ಕೆಲವೊಮ್ಮೆ ಒಂದಾದ ಮೇಲೊಂದು ಬಳಕೆಯಾಗಿ ಭಾರತದಂತಹ ಡೈವರ್ಸ್ ಮತ್ತು ಕಾಂಪ್ಲೆಕ್ಸ್ ಪೊಲಿಟಿಕಲ್ ಲ್ಯಾಂಡ್ಸ್ಕೇಪ್ನಲ್ಲಿ ಇಂಟಿಗ್ರೇಷನ್ ಸಾಧಿಸೋಕೆ ಹೆಲ್ಪ್ ಮಾಡಿದ್ವು. ಇದರ ಹಿಂದೆ ಲೀಗಲ್ ಡ್ರಾಫ್ಟಿಂಗ್ನಲ್ಲಿ ರಾಜ್ಯಗಳ ಸಚಿವಾಲಯದ ಸೆಕ್ರೆಟರಿ ವಿಪಿ ಮೆನನ್ ಮತ್ತು ಕಾನೂನು ಸಚಿವಾಲಯದ ಎಕ್ಸ್ಪರ್ಟ್ ಕೆವಿಕೆ ಸುಂದರಂ ಅವರ ಪಾತ್ರ ತುಂಬಾ ಮುಖ್ಯವಾದದ್ದು. ಒಟ್ಟಾರೆಯಾಗಿ ನೋಡಿದ್ರೆ ಈ ಕಾನೂನು ದಾಖಲೆಗಳು ಬರೀ ಪೇಪರ್ ಮೇಲಿನ ಅಗ್ರಿಮೆಂಟ್ಸ್ ಅಷ್ಟೇ ಅಲ್ಲ, ಅವು ಭಾರತದ ಇತಿಹಾಸದ ಒಂದು ಕ್ರಿಟಿಕಲ್ ಜಂಕ್ಚರ್ನಲ್ಲಿ ದೇಶದ ಫ್ಯೂಚರನ್ನೇ ಶೇಪ್ ಮಾಡಿದ ಟೂಲ್ಸ್. ನೂರಾರು ವರ್ಷಗಳಿಂದ ಹಂಚಿ ಹೋಗಿದ್ದ ಪೊಲಿಟಿಕಲ್ ಯೂನಿಟ್ಸ್ ಅನ್ನ ಒಂದೇ ಅಡ್ಮಿನಿಸ್ಟ್ರೇಟಿವ್ ಮತ್ತು ಪೊಲಿಟಿಕಲ್ ಫ್ರೇಮ್ವರ್ಕ್ ಒಳಗೆ ತರೋ ಒಂದು ಹಿಂದೆಂದೂ ಕಂಡರಿಯದ ಪ್ರಯತ್ನದ ಲೀಗಲ್ ಬೇಸಿಸ್ ಇವು. ಕೆಲವೊಮ್ಮೆ ಪ್ರೆಷರ್, ಕೆಲವೊಮ್ಮೆ ಪರ್ಸ್ಯುಯೇಷನ್, ಕೆಲವೊಮ್ಮೆ ಡಿಪ್ಲೊಮಸಿ, ಹೀಗೆ ಬೇರೆ ಬೇರೆ ದಾರಿಗಳನ್ನು ಫಾಲೋ ಮಾಡಿ ಈ ಡಾಕ್ಯುಮೆಂಟ್ಸ್ ಮೂಲಕವೇ ಇವತ್ತಿನ ಭಾರತದ ಪೊಲಿಟಿಕಲ್ ಮ್ಯಾಪ್ ರೂಪುಗೊಂಡಿದ್ದು.
ಈ ಇಡೀ ಚರ್ಚೆಯಿಂದ ಒಂದು ವಿಷಯವಂತೂ ಕ್ಲಿಯರ್ ಆಗುತ್ತೆ. ಏಕೀಕರಣ ಪ್ರಕ್ರಿಯೆ ಕೇವಲ ರಾಜರು ಮತ್ತು ಭಾರತ ಸರ್ಕಾರದ ನಡುವಿನ ಒಪ್ಪಂದಗಳ ಸರಣಿಯಾಗಿರ್ಲಿಲ್ಲ. ಅದೊಂದು ಎಕ್ಸ್ಟ್ರಾರ್ಡಿನರಿ ಲೀಗಲ್ ಮತ್ತು ಅಡ್ಮಿನಿಸ್ಟ್ರೇಟಿವ್ ಚಾಲೆಂಜ್ ಆಗಿತ್ತು. ಈ ನಾಲ್ಕು ದಾಖಲೆಗಳು ಆ ಚಾಲೆಂಜ್ನ ಲೀಗಲ್ ಸೈಡನ್ನ ಹ್ಯಾಂಡಲ್ ಮಾಡಿದ್ವು.
ಆದ್ರೆ ಈ ಒಪ್ಪಂದಗಳು, ರಾಜರಿಗೆ ಕೊಟ್ಟ ಭರವಸೆಗಳು, ಅಧಿಕಾರ ಹಸ್ತಾಂತರ ಇದೆಲ್ಲ ಆಡಳಿತಗಾರರ ಲೆವೆಲ್ನಲ್ಲಿ ನಡೀತು.
ಹೌದು.
ಇದರ ಆಚೆಗೆ ಈ ರಾಜ್ಯಗಳಲ್ಲಿ ಬದುಕಿದ್ದ ಕೋಟ್ಯಾಂತರ ಸಾಮಾನ್ಯ ಜನರ ದೃಷ್ಟಿಯಲ್ಲಿ ಈ ಬದಲಾವಣೆಗಳ ಅರ್ಥ ಏನಿತ್ತು? ಅವರ ಜೀವನದ ಮೇಲೆ ಇದರ ಲಾಂಗ್ ಟರ್ಮ್ ಎಫೆಕ್ಟ್ಸ್ ಏನು? ಈ ಒಪ್ಪಂದಗಳಲ್ಲಿ ಬಹುಶಃ ನೇರವಾಗಿ ಹೇಳದ, ಆದರೆ ಹಿಡನ್ ಆಗಿದ್ದ ಸೋಷಿಯಲ್ ಅಥವಾ ಎಕನಾಮಿಕ್ ಎಕ್ಸ್ಪೆಕ್ಟೇಷನ್ಸ್ ಏನಾದ್ರೂ ಇತ್ತಾ? ಇದರ ಬಗ್ಗೆ ಯೋಚಿಸೋದು ಬಹುಶಃ ನಮ್ಮ ಮುಂದಿನ ವಿಶ್ಲೇಷಣೆಗೆ ಒಂದು ದಾರಿ ಮಾಡ್ಕೊಡ್ಬೋದು ಅನ್ಸತ್ತೆ.